ಸಂಬಂಧಿಸಿದಂಥ ವಿಜ್ಞಾನ ಪ್ರಶ್ನೆ ಪತ್ರಿಕೆಯನ್ನು ಅಭ್ಯಾಸ ಮಾಡ್ತಾ ಇದ್ವಿ. ಹಾಗಾದರೆ ಅದರಲ್ಲಿ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸು ಮತ್ತು 1 ಮಾರ್ಕ್ ಕ್ವಶನ್ಸು, 2 ಮಾರ್ಕ್ ಕ್ವಶನ್ಸನ್ನು ಆಲ್ರೆಡಿ ಡಿಸ್ಕಸ್ ಮಾಡಿದ್ವಿ. ಈಗೇನಪ್ಪ ಅಂದರೆ 3 ಮಾರ್ಕ್ ಕ್ವಶನ್ಸನ್ನ ಡಿಸ್ಕಸ್ ಮಾಡಬೇಕು. ಒಂದು ಗ್ರಾಫ್ ಬಿಡಿಸ್ಲಿಕ್ಕೆ ಹೇಳಿದ್ದಾರೆ, ಹೌದಾ? ಕ್ವಶನ್ ಮೇನ್ ನಂಬರ್ 4, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಬಸ್ಸೊಂದರ ಚಲನೆಯ ದೂರಕಾಲ ನಕ್ಷೆ ಚಿತ್ರ ಮತ್ತು ಈ ಕೆಳಗಿನ ದತ್ತಾಂಶಗಳ ಸಹಾಯದಿಂದ ರಚಿಸಿ ಅಂತ ಕೇಳಿದ್ದಾರೆ. ಹಾಗಾದರೆ ಏನಪ್ಪ ಅಂದರೆ ಬಸ್ಸು ಏಕರೂಪ ಚಲನೆಯನ್ನು ತೋರುತ್ತದೆ. ಬಸ್ ಏನು ಮಾಡ್ತಾ ಇದೆ? ಫಾರ್ ಎಕ್ಸಾಂಪಲ್ಲು ಎಕ್ಸ್ ಅಕ್ಷ ಮತ್ತು ವಾಯ್ ಅಕ್ಷವನ್ನು ಈ ರೀತಿಯಾಗಿ ಬಿಡಿಸ್ತೀವಿ. ಬಸ್ ಏನು ಮಾಡ್ತಾ ಇದೆ? ಏಕರೂಪ ಚಲನೆಯನ್ನು ತೋರಿಸ್ತಾ ಇದೆ. ಹಂಗಾರೆ ಏನು ಸ್ಟ್ರೇಟ್ ಲೈನಲ್ಲಿ ಚಲಿಸ್ತದೆ ಬಸ್ಸು. ಬಸ್ ಏನಾಗ್ತದೆ? ಸ್ಟ್ರೇಟ್ ಲೈನಲ್ಲಿ ಚಲಿಸ್ತದೆ. ಆಮೇಲೆ ಏನು ಕಾಲ ಯಾವುದ್ರಲ್ಲಿ ಕೊಟ್ಟಿದ್ದಾರೆ? ಮಿನಿಟ್ಸ್ಗಳಲ್ಲಿ ಕೊಟ್ಟಿದ್ದಾರೆ. ಆಮೇಲೆ ದೂರವನ್ನು ಕಿಲೋಮೀಟ್ರ್ಗಳಲ್ಲಿ ಕೊಟ್ಟಿದ್ದಾರೆ. ದೂರವನ್ನು ಓಕೆ ಸರಿಯಾಗಿ ಬರೀತಕ್ಕ ಆಗ್ತಿಲ್ಲ, ಕಿಲೋಮೀಟ್ರ್ಗಳಲ್ಲಿ ಕೊಟ್ಟಿದ್ದಾರೆ, ಇರಲಿ. Then ಏನಪ್ಪ ಅಂದರೆ ನಾವು 10, 20, 30, 40, 50 ಈ ರೀತಿಯಾಗಿ ಮಾಡಿದ್ರೆ ಡಬಲ್ ಹೋಗೋಣ. 20, 40 ಬೇಡ, ನಿಮಿಷ 10, 20, 30 ನಿಮಿಷ, 40 ನಿಮಿಷ. ಯಾಕಂದರೆ 20, 40, 60, 80. ಯಾಕಂದ್ರೆ ಹೈಯೆಸ್ಟ್ ಎಷ್ಟು ಕೊಟ್ಟಿದ್ದಾರೆ? 80 ಕೊಟ್ಟಿದ್ದಾರೆ. ಅದ್ರ ಬೇಸ್ ಮೇಲೆ ಗ್ರಾಫ್ ರಚಿಸಬೇಕು. ಏನು 1, 2, 3, 4, 40 ಕಿಲೋಮೀಟ್ರ್ ಹೈಯೆಸ್ಟು, ಹೌದಾ? ಹಂಗಾರೆ ಏನಪ್ಪ ಅಂದರೆ 10, 20, 30, 40. ಏನಪ್ಪ ಅಂದರೆ ಬಸ್ಸು ಏಕರೂಪ ಚಲನೆಯನ್ನು ತೋರಿಸ್ತಾ ಇದೆ ಅಂತ ಕೊಟ್ಟಿದ್ದಾರೆ. ಹೌದು, ಗ್ರಾಫ್ನಲ್ಲಿ ತೋರಿಸಿದ್ದೀವಿ. ಅದು 40 ನಿಮಿಷಗಳಲ್ಲಿ, ಇಲ್ಲಿ ಐತೆ ನೋಡ್ರಿ, 40 ನಿಮಿಷಗಳಲ್ಲಿ 20 ಕಿಲೋಮೀಟರ್ ದೂರವನ್ನು ಕ್ರಮಿಸಿದೆ. 40 ನಿಮಿಷ ಎರಡು ಇಲ್ಲಿ ಕ್ರಾಸ್ ಆಗ್ತಾ ಇದ್ದಾವೆ. ಒಂದು ಸ್ವಲ್ಪ ನಾನು ಮಿಸ್ಟೇಕ್ ಮಾಡಿದ್ದೀನಿ. ಇವೆರಡು ಏನಪ್ಪ ಅಂದರೆ ಇಲ್ಲಿ ಕೋಯಿನ್ಸೈಡ್ ಆಗ್ತವೆ. ಈ ರೀತಿಯ ಗ್ರಾಫನ್ನು ಬಿಡಿಸ್ಬೇಕು. ಹೌದಾ? ಕಾಲ್ಪನಿಕವಾಗಿ ನೀವು ಇದನ್ನು ಎರಡು ಲೈನ್ಗಳನ್ನು ಸೇರಿಸಬಹುದು ಡಾಟೆಡ್ ಲೈನಲ್ಲಿ. ಆಮೇಲೆ 40 ಕಿಲೋಮೀಟರ್ ದೂರವನ್ನು, 40 ಕಿಲೋಮೀಟರ್ ದೂರ ಇಲ್ಲಿದೆ ನೋಡ್ರಿ, 40 ಡಾಟ್ ಡಾಟ್ ಡಾಟಲ್ಲಿ 40 ಕಿಲೋಮೀಟರ್ ದೂರವನ್ನು ಎಷ್ಟು? 80 ನಿಮಿಷಗಳಲ್ಲಿ ಇಲ್ಲಿ ನೋಡ್ರಿ, ಇದು 80 ನಿಮಿಷಗಳಲ್ಲಿ ಕ್ರಾಸ್ ಆಗ್ತಾ ಇದೆ. ಹಂಗಾರೆ ಇವೆರಡು ಏನಪ್ಪ ಅಂದರೆ ಕೋಯಿನ್ಸೈಡಿಂಗ್ ಪಾಯಿಂಟ್. ಇನ್ನು ಬಿ ಏನು ಮಾಡಿದ್ವಿ ಅಂದರೆ ಕ್ವಶನ್ ಏನಿತ್ತು? ಏಕರೂಪ ಚಲನೆ ಇತ್ತು. ಇದು ಬಿ, ಇದು ಸಿ ಆನ್ಸರ್. ಹಂಗಾರೆ ಇದಕ್ಕೆ ಎಷ್ಟು ಅಂಕ? 3 ಅಂಕ, ಹೌದಾ? ಇದನ್ನೊಂದು ಸ್ವಲ್ಪ ನೀಟಾಗಿ ಬಿಡಿಸಿದ್ದನ್ನೇ ನೋಡ್ರಿ. ನೋಡ್ರಿ ಇಲ್ಲೇನು ಮಾಡಿದಾರ?
ಕಾಲವನ್ನು ಎಕ್ಸ್ ಅಕ್ಷದ ಮೇಲೆ, ಆಮೇಲೆ ವೇಳೆಯನ್ನು ವಾಯ್ ಅಕ್ಷದ ಮೇಲೆ ತೆಗೆದುಕೊಂಡಿದ್ದಾರೆ. ಹೌದಾ? ಏನಪ್ಪ ಅಂದರೆ 40 ನಿಮಿಷಕ್ಕೆ ಎಷ್ಟು ಕಿಲೋಮೀಟ್ರ್? 20 ಕಿಲೋಮೀಟ್ರ್. ಇವೆರಡು ಕೋಯಿನ್ಸೈಡ್ ಆಗ್ತದೆ ಪಾಯಿಂಟ್ಸು. ಆಮೇಲೆ 80 ನಿಮಿಷಕ್ಕೆ 40 ಕಿಲೋಮೀಟ್ರ್, ಇವೆರಡು ಪಾಯಿಂಟ್ಸ್ ಕೋಯಿನ್ಸೈಡ್ ಆಗ್ತದಾವೆ. ಸ್ಟ್ರೇಟ್ ಲೈನಲ್ಲಿ ನೋಡ್ರಿ ಐತಿ ಏಕರೂಪ ಚಲನೆ. ಏಕರೂಪ ಚಲನೆ ಇದು ಏನಪ್ಪ ಅಂದರೆ ದೂರ ಕಾಲ ನಕ್ಷೆ. ಕಾಲವನ್ನು ಮಿನಿಟಲ್ಲಿ ಎಳಿತಾ ಇದ್ದೀವಿ, ದೂರವನ್ನು ಕಿಲೋಮೀಟರ್ಗಳಲ್ಲಿ ಎಳಿತಾ ಇದ್ದೀವಿ. ನೆಕ್ಸ್ಟ್ ಕ್ವಶನನ್ನು ನೋಡೋಣ. ಒಂದು ಕಾರು ಬೆಟ್ಟದ ತುದಿಯಿಂದ ಬೀಳುತ್ತಾ ಅದು 1 ಸೆಕೆಂಡಿನಲ್ಲಿ ನೆಲವನ್ನು ತಲುಪುತ್ತದೆ. G 10 metre per second square. ಅದು ನೆಲಕ್ಕೆ ಅಪ್ಪಳಿಸಿದಾಗ ಅದರ ಜವ ಎಷ್ಟು? 1 ಸೆಕೆಂಡ್ ಅವಧಿಯಲ್ಲಿ ಅದರ ಸರಾಸರಿ ಜವ ಎಷ್ಟು? ನೆಲದಿಂದ ಬೆಟ್ಟದ ತುದಿ ಎಷ್ಟು? ಇದು ಟೆಕ್ಸ್ಟ್ ಬುಕ್ಕಲ್ಲಿ ಇರುವಂಥ ಕ್ವಶನ್ನು. ಇದನ್ನು ಆಲ್ರೆಡಿ ನಾನು ಬೋರ್ಡ್ ಮೇಲೆ ಬಿಡಿಸಿದ್ದೀನಿ. ಹೌದಾ? ನೀವು ಏನಪ್ಪ ಅಂದರೆ ಗುರುತ್ವ ಚಾಪ್ಟರ್ಗೆ ಹೋಗ್ಬಿಟ್ಟು ಇದನ್ನು ನೋಡಬಹುದು. ಹೌದಾ? I think ಬಲ ಮತ್ತು ನ್ಯೂಟನ್ನ ಚಲನೆಯ ನಿಯಮಗಳಲ್ಲಿ ಬಿಡಿಸಿದ್ದಿದೆ ಇದನ್ನು ನೋಡ್ರಿ. ಇನ್ನು ಕಾರು ನೆಲಕ್ಕೆ ಅಪ್ಪಳಿಸ್ಲಿಕ್ಕೆ ತೆಗೆದುಕೊಂಡಂಥ ವೇಳೆ ಕೊಟ್ಟಿದ್ದಾರೆ ಅವರು. ಎಷ್ಟಿದೆ? 1 ಸೆಕೆಂಡ್ ಇದೆ. ಆಮೇಲೆ ಇನ್ನು ಗುರುತ್ವ ವೇಗೋತ್ಕರ್ಷ ಕೊಟ್ಟಿದ್ದಾರೆ 10 ಮೀಟರ್ ಪರ್ ಸೆಕೆಂಡ್. ಬಸ್ಸು ಸ್ವತಂತ್ರವಾಗಿ ಕೆಳಗೆ ಬೀಳುವಾಗ ಆರಂಭಿಕ ವೇಗ ಏನಾಗಿರ್ತದೆ ಅಂದರೆ 0. ಹಂಗಾರೆ u is equal to 0. ಆರಂಭಿಕ ವೇಗ 0 ಆಗಿದ್ದಾಗ you is equal to ಏನು 0. ಹಾಗಾದರೆ ಎ ಗುರುತ್ವ ವೇಗೋತ್ಕರ್ಷ ಮತ್ತು ವೇಗೋತ್ಕರ್ಷ ಇವು ಎರಡು ಒಂದೇ, A is equal to G ಅಂತ ಹೇಳ್ಬೋದು. ಅಲ್ಲೂ ನಾನು ಭಾಳ ವಿವರವಾಗಿ ಹೇಳಿದ್ದೀನಿ ಅದನ್ನ. ಯಾಕಂದರೆ ವೇಗೋತ್ಕರ್ಷದ ಚಲನೆಯ ಸಮೀಕರಣಗಳನ್ನು ವೇಗೋತ್ಕರ್ಷದಲ್ಲಿ ಬಳಸ್ತಾ ಇದ್ದೀವಿ ಅಂದರೆ ಅಲ್ಲಿ ಎಲ್ಲೆಲ್ಲಿ ಬಳಸ್ತೀವಲ್ಲ ಅಲ್ಲಿ ಎಲ್ಲ A is equal to G ಆಗ್ತದೆ. ಹೌದಾ? ನೆಕ್ಸ್ಟ್ ಹಾಗಾದ್ರೆ ಇದಕ್ಕೆ ಫಾರ್ಮುಲಾ ಯಾವ್ದು ಯೂಸ್ ಮಾಡ್ತೀವಿ? Formula V is equal to U plus A T use ಮಾಡ್ತೀವಿ. You already ನಮ್ಗೆ ಗೊತ್ತದೆ ಎಷ್ಟಿದೆ? 0 ಮೀಟರ್ ಪರ್ ಸೆಕೆಂಡ್ ಇದೆ ಆರಂಭಿಕ ವೇಗ. ಜಿ ಎ ಅಂದರೆ ಏನು? ಜಿ ಅಂತ ಹೇಳಿದೆ. ಹಾಗಾದ್ರೆ ಜಿ ಎ ಬೆಲೆ 10 ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್ ಕೊಟ್ಟಾರೆ. ಟೈಮ್ ಎಷ್ಟು ತೆಗೆದುಕೊಂಡಿದೆ? 1 ಸೆಕೆಂಡ್ ತೆಗೆದುಕೊಂಡಿದೆ ಅಂತ ಹೇಳಿದ್ವಿ. ಹಾಗಾದರೆ ಏನು V is equal to 0 plus 10 1 10, ಹೌದಾ? 0 ಪ್ಲಸ್ 10 ಆಯಿತು. ಹಾಗಾದ್ರೆ ವಿ is equal to ಎಷ್ಟು ಇತ್ತು? 10 ಮೀಟರ್ ಪರ್ ಸೆಕೆಂಡ್. ಹೌದಾ? ಇನ್ನು 1 ಸೆಕೆಂಡನಲ್ಲಿ ಬಸ್ಸಿನ ಸರಾಸರಿ ಜವ ಅಂತ ಕೇಳಿದ್ದಾರೆ. 1 ಸೆಕೆಂಡ್ನಲ್ಲಿ ಬಸ್ಸಿನ ಸರಾಸರಿ ಜವ, ಹೌದಾ? U plus V divided by 2. U ಎಷ್ಟಿದೆ? 0. ವಿ ಎಷ್ಟಿದೆ? 10. ಡಿವೈಡೆಡ್ ಬೈ 2 ಮಾಡಿದಾಗ 5 ಮೀಟರ್ ಪರ್ ಸೆಕೆಂಡ್. 1 ಸೆಕೆಂಡ್ನಲ್ಲಿ ಬಸ್ಸಿನ ಸರಾಸರಿ ಜವ 5 ಮೀಟರ್ ಪರ್ ಸೆಕೆಂಡ್ ಸಿಕ್ತು. ಇನ್ನು ನ್ಯೂಟನ್ನ ಚಲನೆಯ ನಿಯಮದ ಪ್ರಕಾರ ಎತ್ತರವನ್ನು ಕಂಡುಹಿಡಿಯಬೇಕಾಗಿದೆ. ಹಂಗಾರೆ S is equal to U T plus half A T square ಏನಾಗ್ತದಲ್ಲ, ಅಲ್ಲಿ ಎಸ್ ಹೌದಾ? ಬದಲಾಗಿ ಎಚ್ ಆಗ್ತದೆ. ಚಲಿಸಿದ ದೂರದ ಬದಲಾಗಿ ಎತ್ತರ ಆಗ್ತದೆ. ಎತ್ತರ ಏನು ಎಸ್ is equal to ಏನು ಮಾಡ್ತಿದ್ವಿ? U T plus half A T square ಅಂತ ಏನು ಬರಿತಾ ಇದ್ವಲ್ಲ, ಆ ಫಾರ್ಮುಲಾವನ್ನು H is equal to U T plus half A T square ಅಂತ ಬರಿತೀವಿ, ಹೌದಾ? ಹಾಗಾದರೆ ಆ ಫಾರ್ಮುಲಾನ ಇಲ್ಲಿ ಏನು ಮಾಡಿದ್ದೀವಿ ಅಂದರೆ ಯೂಸ್ ಮಾಡಿದ್ದೀವಿ. ಹಾಗಾದ್ರೆ you already ನಮ್ಗೆ 0 ಅಂತ ಗುರ್ತಿದೆ. ಟಿ ಏನು ಎಷ್ಟು ಸೆಕೆಂಡು? 10 ಸೆಕೆಂಡ್ ಕಾರ್ ಬೀಳ್ತಾ ಇದೆ. ಆಮೇಲೆ ಹಾಫ್ ಇಂಟು ಜಿ ಆಲ್ರೆಡಿ ಗುರ್ತಿದೆ ನಮಗೆ 10. ಆಮೇಲೆ ಟಿ 1 ಸೆಕೆಂಡ್ ಇದೆ, 1 ಸ್ಕ್ವೇರ್, ಹೌದಾ? ಹಾಗಾದರೆ ಹಾಫ್ ಇಂಟು 1 ಸ್ಕ್ವೇರ್ 1, 10 ಇಂಟು ಹಾಫ್ ಮಾಡಿದಾಗ 5 ಬರ್ತದೆ. H is equal to 5 meter, H is equal to 5 meter. A B C ಮೂರು ಕ್ವಶನ್ಗೆ ಆನ್ಸರ್ ಮಾಡಿದ್ವಿ, ಹೌದಾ? ಮೂರು ಕ್ವಶನ್ಗೆ ಏನು ಮಾಡಿದ್ವಿ? ಆನ್ಸರ್, ಹೌದಾ? ನೋಡ್ರಿ, ಅದು ನೆಲಕ್ಕೆ ಅಪ್ಪಳಿಸಿದಾಗ ಅದರ ಜವ ಎಷ್ಟು? ಎಷ್ಟಪ್ಪ ಅಂದರೆ 10 ಮೀಟರ್ ಪರ್ ಸೆಕೆಂಡ್ ಲೆಕ್ಕ ಬಿಡಿಸಿದ್ದೀವಿ. ಒಂದು ಸೆಕೆಂಡ್ನಲ್ಲಿ ಅದರ ಸರಾಸರಿ ಜವ 5 ಮೀಟರ್ ಪರ್ ಸೆಕೆಂಡ್. ನೆಲದಿಂದ ಬೆಟ್ಟದ ತುದಿ ಎಷ್ಟಿದೆಪ್ಪ ಅಂದ್ರೆ 5 ಮೀಟರ್ ಇದೆ. ನೆಕ್ಸ್ಟ್, ದೇಶವೊಂದರ ಹಡಗು ಆಳ ಸಮುದ್ರದಲ್ಲಿ ಮುಳುಗಿದೆ. ಮುಳುಗಿದ ಹಡಗನ್ನು ಪತ್ತೆ ಹಚ್ಚಲು ಮತ್ತೊಂದು ಹಡಗನ್ನು ಆ ಆಳ ಸ್ಥಳಕ್ಕೆ ಕಳುಹಿಸಲಾಗಿದೆ. ಹಾಗಾದರೆ ಮುಳುಗಿ ಹೋಗಿರುವ ಹಡಗನ್ನು ಪತ್ತೆ ಹಚ್ಚಲು ಬಳಸುವ ಉಪಕರಣವನ್ನು ಹೆಸರಿಸಿ ಅಂತ ಕೇಳಿದ್ದಾರೆ. ಹಂಗಾರೆ ಇದಕ್ಕೆ ಉತ್ತರ, ಇದು ಉಪಕರಣ ಯಾವ್ದಪ್ಪ ಅಂದ್ರೆ ಮುಳುಗಿ ಹೋದ ಹಡಗನ್ನು ಪತ್ತೆ ಹಚ್ಚಲಿಕ್ಕೆ ನಾವು ಬಳಸುವಂಥ ಉಪಕರಣ ಶಬ್ದದ ಆವೃತ್ತಿಯ ಆಧಾರದ ಮೇಲೆ ಕೆಲಸ ಮಾಡುವಂಥ ಸೋನಾರ್, ಹೌದಾ? Sonar, sound navigation and ranging ಅಂತ ಕರಿತೀವಿ, ಹೌದಾ? ಶಬ್ದದ ಆಧಾರದ ಮೇಲೆ ವ್ಯಾಪ್ತಿ ನಿರ್ಧಾರ. ಇನ್ನು ಇದೇ ಕ್ವಶನ್ಗೆ ಮತ್ತೇನಪ್ಪ ಅಂದರೆ ಸೆಕೆಂಡ್ ಕ್ವಶನ್ ಇದೆ. ಏನಪ್ಪ ಅಂದರೆ ಯಾವ ಉಪಕರಣ ಸೋನಾರ್ ಬಳಸ್ತೀವಿ, ಆ ಉಪಕರಣದ ವಿಸ್ತೃತ ರೂಪ ಬರೆಯಿರಿ ಅಂತ ಕೇಳಿದ್ದಾರೆ. ಆ ಉಪಕರಣದ ವಿಸ್ತೃತ ರೂಪ ಏನಪ್ಪ ಅಂದರೆ ಶಬ್ದ ಪ್ರಸರಣದಿಂದ ವ್ಯಾಪ್ತಿ ನಿರ್ಧಾರ ಅಥವಾ sound navigation and ranging. Next, ಅದು ಹೇಗೆ ಕಾರ್ಯನಿರ್ವಹಿಸುತ್ತದೆ? ಅದು ಹೇಗೆ ಕಾರ್ಯನಿರ್ವಹಿಸುತ್ತದೆ? ಹಂಗಾರೆ ಅದು ಹೇಗೆ ಕಾರ್ಯನಿರ್ವಹಿಸ್ತದೆ ನೋಡ್ರಿ. ಸೋನಾರ್ ಸಾಧನದಲ್ಲಿ ಏನಪ್ಪ ಅಂದರೆ ಒಂದು ಪ್ರೇಷಕ ಮತ್ತು ಪತ್ತೆಕಾರಿ ಎಂಬ ಎರಡು ಭಾಗ ಇರ್ತಾವೆ. ಪ್ರೇಷಕ ಟ್ರಾನ್ಸ್ಮಿಟರು, ಆಮೇಲೆ ಪತ್ತೆಕಾರಿ ರಿಸೀವರ್, ಹೌದಾ? ಪ್ರೇಷಕವು ಶ್ರವಣಾತೀತ ತರಂಗಗಳನ್ನು 20,000 ಹರ್ಟ್ಸ್ಗಿಂತ ಹೆಚ್ಚು ಆವೃತ್ತಿಯನ್ನು ಹೊಂದಿದಂಥ ಶಬ್ದಗಳನ್ನು ನಾವು ಶ್ರವಣಾತೀತ ಶಬ್ದಗಳು ಅಂತ ಹೇಳ್ತೀವಿ. ಅಂತಹ ಶಬ್ದಗಳನ್ನು ಉತ್ಪಾದಿಸಿ ಅದನ್ನು ಪ್ರಸಾರ ಮಾಡ್ತದೆ. ಈ ತರಂಗಗಳು ನೀರಿನಲ್ಲಿ ಚಲಿಸಿ ಸಮುದ್ರದ ತಳದಲ್ಲಿ ಮುಳುಗಿರುವ ಹಡಗಿಗೆ ಬಡಿದು ಪ್ರತಿಫಲಿಸ್ತವೆ. ಇದನ್ನು ಪತ್ತೆಕಾರಿ ಗ್ರಹಿಸ್ತದೆ. ಪತ್ತೆಕಾರಿಯು ಶ್ರವಣಾತೀತ ತರಂಗಗಳನ್ನು ವಿದ್ಯುತ್ ಸಂಕೇತಗಳಾಗಿ ಪರಿವರ್ತಿಸಿ ಸೂಕ್ತ ಮಾಹಿತಿಯನ್ನು ತಿಳಿತದೆ, ಹೌದಾ? ಸೂಕ್ತ ಮಾಹಿತಿ ತಿಳಿದು ಆ ವೇಳೆ ಏನೋ ಪ್ರೇಷಕ ಮತ್ತು ಪತ್ತೆಕಾರಿ, ಪ್ರೇಷಕ ಸಂಕೇತಗಳನ್ನು ಕಳಿಸ್ಕೊಡೋದು, ಪತ್ತೆಕಾರಿ ಅದನ್ನು ಸ್ವೀಕರಿಸುವುದು, ಇವು ಎರಡೂದರ ತೆಗೆದುಕೊಂಡಂತಹ ವೇಳೆ ಮತ್ತು ದಿಕ್ಕಿನ ಆಧಾರದ ಮೇಲೆ ವಸ್ತು ಯಾವ ದಿಕ್ಕಿನಲ್ಲಿದೆ, ಆಮೇಲೆ ಎಷ್ಟು ದೂರದಲ್ಲಿದೆ ಅನ್ನೋದನ್ನು ಕಂಡುಹಿಡಿತಾರೆ.
ನೆಕ್ಸ್ಟ್ ಕ್ವಶನ್ ನಂಬರ್ 12 ಒಂದು ಲೆಕ್ಕ ಕೊಟ್ಟಿದ್ದಾರೆ, ಸಿಂಪಲ್ ಆದ್ದು. 15 kg ರಾಶಿ ಇರುವ ಒಂದು ಕಾಯವು ನೆಲದಿಂದ ಸ್ವಲ್ಪ ಎತ್ತರದಲ್ಲಿದೆ. ಆ ಕಾಯವು ಪ್ರಚ್ಛನ್ನ ಶಕ್ತಿ 450 ಜೌಲ್ಗಳಾದರೆ, ಹೌದಾ, ನೆಲಕ್ಕೆ ಪೂರಕವಾದ ಆ ಕಾಯದ ಎತ್ತರವನ್ನು ಕಂಡುಹಿಡಿಯಿರಿ. ನೆಲಕ್ಕೆ ಪೂರಕವಾದ ಆ ಕಾಯದ ಎತ್ತರವನ್ನು ಕಂಡುಹಿಡಿಯಿರಿ. ಹೌದಾ? ಇಲ್ಲಿ ಜಿಯ ಬೆಲೆ 10 ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್ ಅಂತ ಕೊಟ್ಟಾರ. ಜಿಯ ಬೆಲೆ ಎಷ್ಟು ಕೊಟ್ಟಾರ? 10 metre per second. ನೋಡ್ರಿ, ಕಾಯದ ರಾಶಿಯನ್ನು ಅವ್ರು ಕೊಟ್ಟಿದ್ದಾರೆ. ಕಾಯದ ರಾಶಿಯನ್ನು ಏನು ಮಾಡಿದ್ದಾರೆ? ಅವ್ರು ಕೊಟ್ಟಿದ್ದಾರೆ. ಲೆಕ್ಕ ನೋಡ್ರಿ ಒಂದು ಸ್ವಲ್ಪ. ಕಾಯದ ರಾಶಿ ಎಷ್ಟಿದೆ? 15 kg ಇದೆ. ಎಮ್ is equal to ಪ್ರಚ್ಛನ್ನ ಶಕ್ತಿ, ಅದನ್ನು ನಾವು ಪಿ ಅಂತ ಕರಿತೀವಿ, 450 ಜೌಲ್ ಇದೆ. ಹಾಗಾದರೆ EP is equal to mgh. ಪ್ರಚ್ಛನ್ನ ಶಕ್ತಿಗೆ ಸಂಬಂಧಪಟ್ಟಂಥ ಸೂತ್ರ ಎಮ್ ಅಂದರೆ ರಾಶಿ, ಜಿ ಅಂದರೆ ಗುರುತ್ವ ವೇಗೋತ್ಕರ್ಷ, ಎಚ್ ಅಂದರೆ ಎತ್ತರ. ಇನ್ನು EP ಅವ್ರು ಕೊಟ್ಟಿದ್ದಾರೆ 450 ಜೌಲ್, ಎಮ್ 15 kg ರಾಶಿಯ ಕಾಯ ಕೊಟ್ಟಿದ್ದಾರೆ, ಜಿನೂ ಕೊಟ್ಟಿದ್ದಾರೆ 10 ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್. ಎಚ್ ಅನ್ನು ಕಂಡು ಹಿಡಿಯಬೇಕಾಗಿದೆ. ಹಾಗಾದ್ರೆ ಎಚ್ is equal to 450. ಇದೇನಾಗ್ತಂದ್ರೆ ಇಷ್ಟೆಲ್ಲ ಪಾರ್ಟ್ ಡಿನಾಮಿನೇಟರ್ಗೆ ಬಂದ್ಬಿಡ್ತದೆ. ಹೌದಾ? ಡಿನಾಮಿನೇಟರ್ ಬಂತಂದ್ರೆ 15 ಹತ್ತಲೆ 150, 450 ಡಿವೈಡ್ ಬೈ 150. ಹೌದಾ? ರಾಶಿಯನ್ನು ಕೆ ಜಿಯಲ್ಲಿ ಎಳಿತಾ ಇದ್ವಿ, ಆಮೇಲೆ ಗುರುತ್ವ ವೇಗೋತ್ಕರ್ಷವನ್ನು ಮೀಟರ್ ಪರ್ ಸೆಕೆಂಡಲ್ಲಿ ಎಳಿತಾ, ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರಲ್ಲಿ ಎಳಿತಾ ಇದ್ವಿ. ಹಾಗಾದ್ರೆ ಇದ್ರ ಮಾನ ಏನೇನಿತ್ತು? kg into metre per second square ಆಯಿತು. ಇನ್ನು 15 0 0 ಕ್ಯಾನ್ಸಲ್ ಆಯಿತು. 15 ಒಂದಲೇ 15 ಮೂರಲೆ. ಹಂಗಾರೆ ಎತ್ತರ ಎಷ್ಟಿತ್ತಪ್ಪ ಅಂದರೆ ಎಚ್ is equal to 3 metre. H is equal to 3 metre. ಹಂಗಾರೆ ಕಾಯವು 3 ಮೀಟರ್ ಎತ್ತರದಲ್ಲಿದೆ. ಕಾಯ ಎಷ್ಟು ಮೀಟರ್ ಎತ್ತರದಲ್ಲಿದೆ? 3 ಮೀಟರ್ ಎತ್ತರದಲ್ಲಿದೆ. ನೋಡ್ರಿ, 15 kg ರಾಶಿ ಇರುವಂತಹ ಒಂದು ಕಾಯವು ನೆಲದಿಂದ ಸ್ವಲ್ಪ ಎತ್ತರದಲ್ಲಿದೆ. ಆ ಕಾಯವು ಪ್ರಚ್ಛನ್ನ ಶಕ್ತಿ 450 ಜೌಲ್ಗಳಾದರೆ ನೆಲಕ್ಕೆ ಪೂರಕವಾದ ಆ ಕಾಯದ ಎತ್ತರ ಕಂಡುಹಿಡಿ ಅಂತ ಹೇಳಿದ್ರು. ಎಷ್ಟಪ್ಪ ಅಂದರೆ 3 ಮೀಟರ್. ಬಿಡಿಸೋ ಮೆಥಡನ್ನು ಆಲ್ರೆಡಿ ಹೇಳಿದ್ದೀನಿ. ನೆಕ್ಸ್ಟ್ ಕ್ವಶನ್, ಕ್ವಶನ್ ಮೇನ್ ನಂಬರ್ 5, 4 ಅಂಕದ ಒಂದು ಪ್ರಶ್ನೆ. ನ್ಯೂಟನ್ನ ಚಲನೆಯ ಮೂರೂ ನಿಯಮಗಳನ್ನು ಬರೆದು ಮೂರನೇ ನಿಯಮಕ್ಕೆ ಒಂದು ಉದಾಹರಣೆ ಕೊಡಿ ಅಂತ ಕೇಳಿದ್ದಾರೆ. ಹೌದಾ? ಹಂಗಾರೆ ನೋಡ್ರಿ, ನ್ಯೂಟನ್ನ ಚಲನೆಯ ಮೂರೂ ನಿಯಮಗಳನ್ನು ಬರೆದು, ಹೌದಾ, ಮೂರನೇ ನಿಯಮಕ್ಕೆ ಒಂದು ಉದಾಹರಣೆ ಕೊಡ್ರಿ ಅಂತ ಹೇಳಿದ್ದಾರೆ. ನೋಡ್ರಿ, ನ್ಯೂಟನ್ನ ಚಲನೆಯ ಮೊದಲನೇ ನಿಯಮ, ಅಸಂತುಲಿತ ಬಲದ ಪ್ರಯೋಗವಾಗದ ಹೊರತು, ಅಸಂತುಲಿತ ಬಲ ಪ್ರಯೋಗವಾಗದ ಹೊರತು ಯಾವುದೇ ವಸ್ತು ನಿಶ್ಚಲವಾಗಿದ್ದರೆ ಅದು ನಿಶ್ಚಲವಾಗಿಯೇ ಮುಂದುವರಿತದ, ಅಥವಾ ಯಾವುದಾದರೂ ಒಂದು ವಸ್ತು ಏಕರೂಪ ಚಲನೆಯಲ್ಲಿದ್ದರೆ ಅದು ಏಕರೂಪ ಚಲನೆಯಲ್ಲಿಯೇ ಮುಂದುವರಿತದೆ. ಹೌದಾ? ಇದನ್ನು ಜಡತ್ವ ನಿಯಮ ಅಂತ ಕೂಡ ಕರೀತಾರೆ, ಲಾ ಆಫ್ ಇನರ್ಷಿಯಾ.
ಒಂದು ಏನು ನಿಶ್ಚಲ ಸ್ಥಿತಿಯಲ್ಲಿರುವಂತಹ ಕಾಯ ಬಾಹ್ಯ ಬಲ ಪ್ರಯೋಗವಾಗದ ಹೊರತು ನಿಶ್ಚಲ ಸ್ಥಿತಿಯಲ್ಲಿಯೇ, ಅಥವಾ ಒಂದು ಏಕರೂಪ ಚಲನೆಯಲ್ಲಿರುವಂಥ ವಸ್ತು ಬಾಹ್ಯ ಬಲ ಪ್ರಯೋಗವಾಗದ ಹೊರತು ಏಕರೂಪ ಚಲನೆಯಲ್ಲೇ ಮುಂದುವರಿತದೋ ಅನ್ನೋದೇ ನ್ಯೂಟನ್ನ ಚಲನೆಯ ಮೊದಲನೇ ನಿಯಮ. ಇನ್ನು ನ್ಯೂಟನ್ನ ಚಲನೆಯ ಎರಡನೇ ನಿಯಮ ನೋಡ್ರಿ. ಸಂವೇಗದ ಬದಲಾವಣೆಯ ದರವು ಕಾಯದ ಮೇಲೆ ಪ್ರಯೋಗವಾದ ಅಸಂತುಲಿತ ಬಲಕ್ಕೆ ನೇರ ಅನುಪಾತದಲ್ಲಿಯೂ ಮತ್ತು ಪ್ರಯೋಗವಾದ ಬಲದ ದಿಕ್ಕಿನಲ್ಲಿಯೂ ಇರುತ್ತದೆ. F is equal to ma ಅಂತ ಇದೇ ಸೂತ್ರದ ಆಧಾರದ ಮೇಲೆ ನಾವೇನಪ್ಪ ಅಂದರೆ ಬರೀಬಹುದು. ಹಾಗಾದರೆ ಇದು ಸಂವೇಗ ಬದಲಾವಣೆಯ ದರಕ್ಕೆ ಸಂಬಂಧಪಟ್ಟಂತಹ ನಿಯಮ, ಹೌದಾ? ನೆಕ್ಸ್ಟ್ ಮೂರನೇ ನಿಯಮ, ಪ್ರತಿಯೊಂದು ಕ್ರಿಯೆಗೂ ಸಮನಾದ ಮತ್ತು ವಿರುದ್ಧವಾದ, ಹೌದಾ, equal action and reaction, equal and opposite action and reaction. Newton ಚಲನೆ ಮೂರನೇ ನಿಯಮ ಏನು ಹೇಳ್ತದಪ್ಪ ಅಂದರೆ ಪ್ರತಿಯೊಂದು ಕ್ರಿಯೆಗೂ ಸಮನಾದ ಮತ್ತು ವಿರುದ್ಧವಾದ ಪ್ರತಿಕ್ರಿಯೆ ಇರ್ತದೆ. ಇನ್ನು ನ್ಯೂಟನ್ರ ಮೂರನೇ ನಿಯಮಕ್ಕೆ ಉದಾಹರಣೆ, ಬಂದೂಕಿನಿಂದ ಹಾರಿಸಿದಂಥ ಗುಂಡು ಮುಮ್ಮುಖವಾಗಿ ಚಲಿಸಿದ್ರೆ ಬಂದೂಕು ಹಿಮ್ಮುಖವಾಗಿ ಚಲಿಸ್ತದೆ. ಹಂಗಾರೆ ಕ್ರಿಯೆ ಪ್ರತಿಕ್ರಿಯೆ ಐತಿ, ಸಮಾನವೂ ಐತಿ ಮತ್ತು ವಿರುದ್ಧ ಐತಿ, ಎರಡು ಬೇರೆ ಬೇರೆ ದಿಕ್ಕುಗಳು ಚಲಿಸ್ತಾ ಇದ್ದಾವೆ ಅಂದ್ರೆ ವಿರುದ್ಧವಾಗೈತಿ. ಇನ್ನು ಪಾರ್ಟ್ ಬಿ ರಸಾಯನಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆ ಪತ್ರಿಕೆಯನ್ನು ಅಭ್ಯಾಸ ಮಾಡಬೇಕು. ಪಾರ್ಟ್ ಬಿ ನೋಡ್ರಿ, ರಸಾಯನಶಾಸ್ತ್ರ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸನ್ನು ನೋಡೋಣ. ಕ್ವಶನ್ ನಂಬರ್ 14, ಈ ಕೆಳಗಿನವುಗಳಲ್ಲಿ ಸಂಯುಕ್ತ ವಸ್ತು ಹೈಡ್ರೋಜನ್ ಒಂದು ಮೂಲ ವಸ್ತು ಧಾತು, ಆಕ್ಸಿಜನ್ ಒಂದು ಧಾತು, ಹೌದಾ, ಚಿನ್ನ ಒಂದು ಧಾತು. ಆದರೆ ನೀರು, ಹೌದಾ, H2O ಅಂತ ಅದರ ಸೂತ್ರ ಬರಿತೀವಿ. H2O hydrogen ಮತ್ತು ಆಕ್ಸಿಜನ್ನ ಒಳಗೊಂಡಿದೆ. ಹಂಗಾರೆ ಇದಕ್ಕೆ ಸರಿಯಾದ ಉತ್ತರ ನೀರು. ನೀರು ಒಂದು ಸಂಯುಕ್ತ, ನೀರು ಒಂದೇನು ಸಂಯುಕ್ತ. ವೆರಿ ಈಸಿ ಕ್ವಶನ್ ಕೇಳಿದ್ದಾರೆ. ಇನ್ನು ಕ್ವಶನ್ ನಂಬರ್ 15, ಇದು ವಾತಾವರಣದ ಗಾಳಿಯ ಅಧಿಕ ಪ್ರಮಾಣದ ಅನಿಲ ಘಟಕ, ಹೌದಾ, ಇದು ವಾತಾವರಣದ ಗಾಳಿಯ ಅಧಿಕ ಪ್ರಮಾಣದ ಅನಿಲ ಘಟಕ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಆನ್ಸರ್ ಯಾವತ್ತಪ್ಪ ಅಂದ್ರೆ ಆಪ್ಷನ್ ಸಿ ನೈಟ್ರೋಜನ್, ಹೌದಾ. ಯಾಕೆ ನೈಟ್ರೋಜನ್ಪ ಅಂದರೆ ನಮ್ಮ ವಾತಾವರಣದಲ್ಲಿ ಇದೆಷ್ಟಿದೆಯಪ್ಪ ಅಂದರೆ 78% ಇದೆ, ಆಕ್ಸಿಜನ್ 21% ಇದೆ, ಕಾರ್ಬನ್ ಡೈಆಕ್ಸೈಡ್ 0.03% ಇದೆ, ಅರ್ಗಾನು 0.01%ಗಿಂತಲೂ ಕಡಿಮೆ ಇದೆ, 0.01%ಗಿಂತಲೂ ಕಡಿಮೆ ಇದೆ. ಇನ್ನು ಕ್ವಶನ್ ಮೇನ್ ನಂಬರ್ 7, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದು ಅಂಕದ ಪ್ರಶ್ನೆಗಳು ಟೋಟಲ್ 4. ಬೇಸಿಗೆಯಲ್ಲಿ ಹತ್ತಿ ಬಟ್ಟೆಗಳನ್ನು ಧರಿಸುವುದು ಉತ್ತಮ ಏಕೆ? ಬೇಸಿಗೆಯಲ್ಲಿ ಹತ್ತಿ ಬಟ್ಟೆಗಳನ್ನು ಧರಿಸುವುದು ಉತ್ತಮ ಯಾಕಪ್ಪ ಅಂದರೆ ಹತ್ತಿಯು ಬೆವರನ್ನು ಹೀರಿಕೊಂಡು ವಾತಾವರಣದಲ್ಲಿ ಸುಲಭವಾಗಿ ಆವಿಯಾಗುವಂತೆ ಮಾಡ್ತದೆ. ಅಷ್ಟೇ ಅಲ್ಲ, ಸೂರ್ಯನಿಂದ ಬರುವಂತಹ ಬೆಳಕಿನ ಕಿರಣಗಳನ್ನು ಪ್ರತಿಫಲಿಸೋದ್ರಿಂದ, ಬೆಳಕಿನ ಕಿರಣಗಳ ಹೀರಿಕೆ ಆಗೋದಿಲ್ಲ, ಪ್ರತಿಫಲಿಸೋದು ಪಡೋದ್ರಿಂದ ತಾಪದ ಅನುಭವ ಕಡಿಮೆ ಆಗ್ತದೆ. ಅದೇ ನೀವು ಕಪ್ಪು ಬಟ್ಟೆಗಳನ್ನು ಧರಿಸಿದ್ದೇ ಆದರೆ ಸೂರ್ಯನಿಂದ ಬರುವಂಥ ಎಲ್ಲ ಬೆಳಕಿನ ಕಿರಣಗಳನ್ನು ಹೀರಿಕೊಂಡು ದೇಹದ ತಾಪವನ್ನು ಹೆಚ್ಚಿಸುವಂಥ ಕೆಲಸ ಕಪ್ಪು ಬಟ್ಟೆಗಳು ಮಾಡ್ತವೆ. ಆದರೆ ಬಿಳಿ ಬಟ್ಟೆ ಹಂಗಲ್ಲ. ಹತ್ತಿ ಬಟ್ಟೆ ಬಿಳಿ ಬಟ್ಟೆ, ಹೌದಾ? ಅದು ಬೆವರನ್ನು ಕೂಡ ಹೀರ್ಕೊಳ್ತದ, ಆಮೇಲೆ ಬೆಳಕನ್ನು ಪ್ರತಿಫಲಿಸಿ ನಿಮ್ಮ ದೇಹದ ತಾಪಮಾನ ಹೆಚ್ಚಾಗದಂತೆ ನೋಡ್ಕೊಳ್ತದೆ. ಅದಕ್ಕೆ ಹತ್ತಿ, ಬೇಸಿಗೆ ಕಾಲದಲ್ಲಿ ನಾವು ಹತ್ತಿ ಬಟ್ಟೆಗಳನ್ನು ಧರಿಸಬೇಕು. ನೆಕ್ಸ್ಟ್ ಕ್ವಶನ್, ನೀಲಂಬಿತ ಮಿಶ್ರಣವು ಅಸ್ಥಿರ ಏಕೆ? ನೀಲಂಬಿತ ಮಿಶ್ರಣವು ಅಸ್ಥಿರ ಏಕೆ? ಹಾಗಾದ್ರೆ ನೀಲಂಬಿತ ಮಿಶ್ರಣ ಅಸ್ಥಿರ ಯಾಕಪ್ಪ? ಏಕೆಂದರೆ ನೀಲಂಬಿತ ಮಿಶ್ರಣದ ಕಣಗಳು ದೊಡ್ಡದಾಗಿದ್ದು ಅಲುಗಾಡಿಸದೆ ಹಾಗೇ ಬಿಟ್ಟಾಗ ತಳ ಊರುತ್ತದೆ. ಹೌದಾ? ತಳ ಊರಿದ್ರೆ ಅವು ಅಸ್ಥಿರ. ಹೌದಾ? ಕಲಿಲ ದ್ರಾವಣಗಳಲ್ಲಿ ಹಂಗಾಗೋದಿಲ್ಲ. ಕಲಿಲ ದ್ರಾವಣಗಳಲ್ಲಿ, ಹೌದಾ, ಕಣಗಳು ತುಂಬ ಚಿಕ್ಕ ಗಾತ್ರದಲ್ಲಿರೋದ್ರಿಂದ ಅವು ನೀವು ಎಷ್ಟೊತ್ತು ಬೇಕಾದರೂ, ಹೌದಾ, ಅಲುಗಾಡಿಸದೆ ಇಟ್ರು ನೀರಿನಲ್ಲಿ ಯಾವತ್ತು ಅಥವಾ ದ್ರಾವಣಗಳಲ್ಲಿ ಯಾವತ್ತು ಚಲಿಸ್ತಾ ಇರ್ತಾವ. ಯಾವತ್ತು ಚಲಿಸ್ತಾ ಇದ್ದಾವಂದರೆ ಅವು ಸ್ಥಿರ, ಇವು ಅಸ್ಥಿರ. ಇನ್ನು ನೆಕ್ಸ್ಟ್ ಅದೇ ಕ್ವಶನ್ಗೆ I think ಮತ್ತೊಂದು ಸಬ್ ಕ್ವಶನ್ ಇದೆ. ಇಲ್ಲ, ನೀಲಂಬಿತ ಇದು 18th one question. ಸಮಸ್ಥಾನಿಗಳು ಎಂದರೇನು? ಸಮಸ್ಥಾನಿಗಳು ಎಂದರೇನು? ಹೌದಾ? ಏನಪ್ಪ ಅಂದರೆ ಪರಮಾಣು ಸಂಖ್ಯೆ ಒಂದೇ ಹೊಂದಿದ್ದು ಬೇರೆ ಬೇರೆ ಪರಮಾಣು ರಾಶಿ ಸಂಖ್ಯೆಯನ್ನು ಹೊಂದಿರುವಂತಹ ಧಾತುಗಳಿಗೆ ನಾವು ಸಮಸ್ಥಾನಿಗಳು ಅಂತ ಕರಿತೀವಿ. ಉದಾಹರಣೆಗೆ ಕಾರ್ಬನ್ 6 12, ಕಾರ್ಬನ್ 6 13, ಕಾರ್ಬನ್ 6 14. ಇವೇನಪ್ಪ ಅಂದರೆ ಕಾರ್ಬನ್ನ ಸಮಸ್ಥಾನಿಗಳು. ಮೂರದ್ರ ಪರಮಾಣು ಸಂಖ್ಯೆ 6 ಐತಿ, ಆದರೆ ಪರಮಾಣು ರಾಶಿ ಸಂಖ್ಯೆ ಒಂದರದ್ದು 13, ಒಂದರದ್ದು 14, ಒಂದರದ್ದು 15. ಅದೇ ರೀತಿಯಾಗಿ ಯುರೇನಿಯಂ ತಗೋರಿ. ಯುರೇನಿಯಂನ ಪರಮಾಣು ಸಂಖ್ಯೆ 92, ಹೌದಾ? ಆಮೇಲೆ ಪರಮಾಣು ರಾಶಿ ಸಂಖ್ಯೆ ಒಂದ್ರದ್ದು 235 ಐತಿ, ಇನ್ನೊಂದ್ರ 238 ಐತಿ. ಇವೇನಪ್ಪ ಅಂದರೆ ಯುರೇನಿಯಂನ ಸಮಸ್ಥಾನಿಗಳು. ಆಮೇಲೆ ಇದೇ ರೀತಿಯಾಗಿ ನಾವು ಬಹಳಷ್ಟು ಧಾತುಗಳು, ಹೈಡ್ರೋಜನ್ ತಗೊಳ್ರಿ, ಹೈಡ್ರೋಜನ್ನ ಮೂರು ಸಮಸ್ಥಾನಿಗಳು ಬರ್ತಾವೆ, ಮನೋ H11, H12, H13 ಅಂತ. ಹಾಗಾದರೆ H11 ಇದೇನಪ್ಪ ಅಂದರೆ ಪ್ರೋಟಿಯಮ್, H12 deuterium, H13 tritium. ಏನು ಟ್ರೈಷಿಯಂ. ಇವೇನಪ್ಪ ಅಂದರೆ ಹೈಡ್ರೋಜನ್ನ ಪರಮಾಣುವಿನ ಸಮಸ್ಥಾನಿಗಳು. ಉದಾಹರಣೆ ಕೇಳಿಲ್ಲ, ನಾನು ನಿಮಗೆ ಎಕ್ಸಾಮಲ್ಲಿ ಕೇಳಿದ್ರೆ ಹೆಲ್ಪ್ಫುಲ್ ಆಗಲಿ ಅನ್ನುವಂಥ ದೃಷ್ಟಿಯಿಂದ ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಮತ್ತು ಸರ್ ಎಷ್ಟು ಕೇಳಿದಾರೆ ಅಷ್ಟೇ ಹೇಳಬೇಕಲ್ಲ ಅಂತ ಅನ್ಬೇಡ್ರಿ. ಆಮ್ಲ ಮಳೆ ಹೇಗೆ ಉಂಟಾಗುತ್ತದೆ? ನೋಡ್ರಿ, ನಾವು ಏನು ವಾಯು ಮಾಲಿನ್ಯಕಾರಕಗಳನ್ನು ವಾತಾವರಣಕ್ಕೆ ಬಿಡುಗಡೆ ಮಾಡಿರ್ತೀವಲ್ಲ, ಉದಾಹರಣೆಗೆ ವಾತಾವರಣಕ್ಕೆ ಪೆಟ್ರೋಲಿಯಂ ಉಪ ಉತ್ಪನ್ನಗಳನ್ನು ಬಳಸಿ ನಾವೇನು ಮಾಡಿದೀವಪ್ಪ ಅಂದರೆ ಪೆಟ್ರೋಲಿಯಂನ ಉಪ ಉತ್ಪನ್ನಗಳನ್ನು ಬಳಸಿ, ಹೌದಾ, Carbon dioxide. Carbon dioxide ಮಳೆ ಆಗಬೇಕಾದ್ರೆ ಮಳೆ ನೀರಿನೊಂದಿಗೆ ಸೇರಿ H2O ಏನಪ್ಪ ಅಂದರೆ H2CO3 ಆಗ್ತದೆ. ಇದೇನಪ್ಪ ಅಂದರೆ ಕಾರ್ಬನಿಕ್ ಆಮ್ಲ, ಹೌದಾ? ಹಂಗಾರೆ ಮಳೆ ನೀರು ಯಾವ ರೀತಿಯ ಆಮ್ಲ ಮಳೆ ಆಯಿತು ಅನ್ನೋದು ರಾಸಾಯನಿಕ ಕ್ರಿಯೆ ನೋಡ್ತಾ ಇದ್ದೀರಾ. ಅದೇ ರೀತಿಯಾಗಿ ಸಲ್ಫರ್ ಟ್ರೈಆಕ್ಸೈಡು ಮಳೆ ನೀರಿನೊಂದಿಗೆ ಸೇರಿ H2O, ಹೌದಾ? ಸಲ್ಫರ್ ಡೈಆಕ್ಸೈಡು ಅಥವಾ ಸಲ್ಫರ್ ಟ್ರೈಆಕ್ಸೈಡು ಮಳೆ ನೀರಿನೊಂದಿಗೆ ಸೇರಿ ಸಲ್ಫರಸ್ ಆಮ್ಲ H2SO3, sulphuric ಆಮ್ಲ H2SO4, sulphurous ಆಮ್ಲ H2SO3 ಆಮ್ಲ ಮಳೆ ಆಯ್ತು ನೋಡ್ರಿ. ಹಿಂಗೆ ನೈಟ್ರೋಜನ್ ಆಕ್ಸೈಡ್ಗಳು ನೀರಿನೊಂದಿಗೆ ವರ್ತಿಸಿ ನೈಟ್ರಿಕ್ ಆಮ್ಲ HNO3 ಕೊಡ್ತಾವೆ ನೋಡ್ರಿ. ಈ ರೀತಿಯಾಗಿ ನಾವೇನು ವಾಯು ಮಾಲಿನ್ಯಕಾರಕಗಳನ್ನು ಬಿಡುಗಡೆ ಮಾಡ್ತೀವಿ ಇಂಧನಗಳ ದಹನದಿಂದ, ಕಲ್ಲಿದ್ದಲಿನ ದಹನದಿಂದ, ಕಾರ್ಬನ್ ಡೈಆಕ್ಸೈಡ್ ಆಗಿರ್ಬೋದು, ಸಲ್ಫರ್ ಆಕ್ಸೈಡ್ಗಳಾಗಿರ್ಬೋದು, ನೈಟ್ರೋಜನ್ ಆಕ್ಸೈಡ್ಗಳು, ಇವು ವಾತಾವರಣದಲ್ಲಿರುವ ಮಳೆ ಹನಿನ ನೀರುಗಳ ಜೊತೆ ವರ್ತಿಸಿ ಏನಾಗಿ ಬರ್ತಾವಪ್ಪ ಅಂದರೆ ಆಮ್ಲ ಮಳೆಯಾಗಿ ಬರ್ತಾವೆ. ಹಾಗಾದ್ರೆ ಇದು ಒಂದು ಅಂಕದ ಪ್ರಶ್ನೆ, ಒಂದು ಅಂಕಕ್ಕೆ ವೆರಿ ಸಿಂಪಲ್ ಆಗಿ ಕಾನ್ಸೆಪ್ಟ್ ತಿಳ್ಕೊಳ್ಳಿ ಅಂತ ನಾನು ಸಮೀಕರಣ ಹೇಳಿದೆ. ಕಾನ್ಸೆಪ್ಟ್ ತಿಳ್ಕೊಳ್ಳಿ ಅನ್ನುವಂಥ ದೃಷ್ಟಿಯಿಂದ ನಾನು ಸಮೀಕರಣ ಹೇಳಿದೆ ನೋಡ್ರಿ. ನೈಟ್ರೋಜನ್ನು ಫಾಸ್ಫರಸ್ನ ಆಕ್ಸೈಡ್ಗಳು, ಹೌದಾ, ಕಾರ್ಬನ್ನ ಆಕ್ಸೈಡ್ಗಳು ಕೂಡ, ಹೌದಾ. ಆಮೇಲೆ ಇವೇನಪ್ಪ ಅಂದ್ರೆ ಮಳೆ ನೀರಿನಲ್ಲಿ ಭೂಮಿಗೆ ತಲುಪುವುದನ್ನೇ ನಾವು ಆಮ್ಲ ಮಳೆ ಅಂತ ಕರಿತೀವಿ. ನಿಮ್ಗೆ ಗುರ್ತಿದೆ, ಯಾವ ಮಳೆ ನೀರಿನ pH 5.6ಕ್ಕಿಂತ ಕಡಿಮೆ ಇರ್ತದೋ ಅದು ಆಮ್ಲ ಮಳೆ. ಹಂಗಾರೆ ಅವು ಹೆಂಗೆ ಉಂಟದು? ವಾಯು ಮಾಲಿನ್ಯಕಾರಕಗಳಾದ ಕಾರ್ಬನ್ ಡೈಆಕ್ಸೈಡ್, ನೈಟ್ರೋಜನ್ ಆಕ್ಸೈಡ್ಗಳು ಮತ್ತು ಸಲ್ಫರ್ ಆಕ್ಸೈಡ್ಗಳಿಂದ ಆಮ್ಲ ಮಳೆ ಉಂಟಾಗ್ತದೆ. ಇನ್ನು question main number 8. Question main number 8, ದ್ರವಣ ಬಿಂದು ಎಂದರೇನು? ಮಂಜುಗಡ್ಡೆಯ ದ್ರವಣ ಬಿಂದುವನ್ನು ತಿಳಿಸಿ. ಹೌದಾ? ದ್ರವಣ ಬಿಂದು ಎಂದರೇನು? ಮಂಜುಗಡ್ಡೆಯ ದ್ರವಣ ಬಿಂದುವನ್ನು ತಿಳಿಸಿ. ಹೌದಾ? ಕ್ವಶನ್ ಮೇನ್ ನಂಬರ್ 8 ಕೇಳಿದ್ದಾರೆ. ಹಾಗಾದರೆ ಯಾವ ತಾಪದಲ್ಲಿ ಘನ ವಸ್ತುಗಳು ದ್ರವಿಸಿ ವಾತಾವರಣದ ಒತ್ತಡದಲ್ಲಿ, ಹೌದಾ, ಯಾವ ತಾಪದಲ್ಲಿ ಘನ ವಸ್ತುಗಳು ದ್ರವಿಸಿ ಅಥವಾ ವಾತಾವರಣದ ಒತ್ತಡದೊಂದಿಗೆ ದ್ರವ ಸ್ಥಿತಿಗೆ ಪರಿವರ್ತನೆಯಾಗುವಂಥ ತಾಪವನ್ನು, ವಾತಾವರಣದ ಒತ್ತಡದಲ್ಲಿ ಘನವಸ್ತುಗಳು ಘನದಿಂದ ದ್ರವ ಸ್ಥಿತಿಗೆ ಬದಲಾಗೋದನ್ನೇ ನಾವು ದ್ರವಣ ಬಿಂದು ಅಂತ ಕರಿತೀವಿ. ಏನಂತ ಕರಿತೀವಿ? ದ್ರವಣ ಬಿಂದು. ಮಂಜುಗಡ್ಡೆಯ ದ್ರವಣ ಬಿಂದು ಎಷ್ಟೈತಪ್ಪ ಅಂದರೆ 273.16 ಕೆಲ್ವಿನ್, ಅಂದರೆ 0 ಡಿಗ್ರಿ ಸೆಲ್ಸಿಯಸ್ಗೆ ಸಮಾನ. 0 ಡಿಗ್ರಿ ಸೆಲ್ಸಿಯಸ್ಗೆ ಸಮಾನ. ಮತ್ತೊಂದು ಸಲ ಹೇಳ್ತಾ ಇದ್ದೀನಿ ನೋಡ್ರಿ, ದ್ರವಣ ಬಿಂದು ವಾತಾವರಣದ ಸ್ಥಿರ ಒತ್ತಡದಲ್ಲಿ, ಹೌದಾ, ಘನವಸ್ತುಗಳು ದ್ರವ ವಸ್ತುಗಳಾಗಿ ಬದಲಾಗುವ ಅಥವಾ ಪರಿವರ್ತನೆಯಾಗುವ ತಾಪವೇ ದ್ರವಣ ಬಿಂದು. ಮಂಜುಗಡ್ಡೆಯ ದ್ರವಣ ಬಿಂದು 0 ಡಿಗ್ರಿ ಸೆಲ್ಸಿಯಸ್.
ಅಥವಾ 273.16 degree Kelvin. Thomson ರವರ ಪರಮಾಣು ಮಾದರಿಯ ಪ್ರತಿಪಾದನೆಗಳನ್ನು ವಿವರಿಸಿ. ಥಾಮ್ಸನ್ ರವರ ಪರಮಾಣು ಮಾದರಿಯ ವಿವರಣೆಗಳನ್ನು ವಿವರಿಸಿ. ಹೌದಾ? ಪರಮಾಣುಗಳು ಮತ್ತು ಅಣುಗಳು, ಪರಮಾಣುವಿನ ರಚನೆ, ಈ ಎರಡು ಚಾಪ್ಟರ್ಗಳನ್ನು ಕೂಡ ನಾನು ಪ್ಲೇಲಿಸ್ಟಲ್ಲಿ ಇಟ್ಟಿದ್ದೀನಿ, ಹೋಗಿ ನೋಡ್ಕೊಳ್ಬಹುದು. ಹೌದಾ? ತುಂಬ ಇಂಟ್ರೆಸ್ಟಿಂಗ್ ಚಾಪ್ಟರ್ಗಳಿವು. ಹಂಗಾರೆ ನೋಡ್ರಿ, ಒಂದು ಪರಮಾಣು ಧನಾತ್ಮಕ ಅಂಶವಿರುವ ಗೋಳವನ್ನು ಒಳಗೊಂಡಿರ್ತದ, ಅದರಲ್ಲಿ ಎಲೆಕ್ಟ್ರಾನ್ಗಳು ಹುದುಗಿರ್ತವ ಅಂತ ಯಾರು ಹೇಳಿದ್ರಪ್ಪ ಅಂದರೆ ಥಾಮ್ಸನ್ ಅವ್ರು ಹೇಳಿದ್ರು. ಋಣಾತ್ಮಕ ಮತ್ತು ಧನಾತ್ಮಕ ಆವೇಶಗಳು ಸಮ ಪರಿಮಾಣದಲ್ಲಿರ್ತಾವ, ಆದ್ದರಿಂದ ಪರಮಾಣು ಯಾವ ಸ್ಥಿತಿಯಲ್ಲಿ ಐತಿ? ತಟಸ್ಥ ಸ್ಥಿತಿಯಲ್ಲಿ ಐತಿ ಅಂತ ಯಾರು ಹೇಳಿದಾರ? ಥಾಮ್ಸನ್ ಅವರು, J J Thomson. Next question number 22, ಪ್ರಕೃತಿಯಲ್ಲಿನ oxygen ಚಕ್ರದ ಒಂದು ಭಾಗವನ್ನು ಕೆಳಗೆ ನೀಡಿದೆ. ಹಾಗಾದರೆ 1, 2, 3 ಮತ್ತು 4 ಯಾವ ಪ್ರಕ್ರಿಯೆಗಳನ್ನು ಪ್ರತಿನಿಧಿಸ್ತವ ಅಂತ ಕೇಳಿದ್ದಾರೆ. ವಾತಾವರಣದಲ್ಲಿ ಆಮ್ಲಜನಕದ ಬಳಕೆ, ಆ ಆಮ್ಲಜನಕ ಮತ್ತು ಮರುಚಕ್ರೀಕರಣಕ್ಕೆ ಒಳಗಾಗಿ ವಾತಾವರಣಕ್ಕೆ ಆಮ್ಲಜನಕ ರೂಪದಲ್ಲೇ ಹೋಗಬೇಕು. ಹಾಗಾದರೆ 1, 2, 3 ಈ ಜಾಗದಲ್ಲಿ ನಾವು ಏನು ಬರೀಬೇಕು ಅನ್ನೋದನ್ನು ನೋಡೋಣ. ಹೌದಾ? ನೋಡ್ರಿ, ವಾತಾವರಣದಲ್ಲಿರುವಂತಹ ಆಕ್ಸಿಜನ್ನು ದಹನ ಕ್ರಿಯೆಗೆ ಸಹಾಯ ಮಾಡ್ತದೆ. ದಹನ ಕ್ರಿಯೆಗೆ ಸಹಾಯ ಮಾಡಿ ಮರುಚಕ್ರೀಕರಣಕ್ಕೆ ಒಳಗಾಗಿ ಮತ್ತು ಆಮ್ಲಜನಕವನ್ನು ಬಿಡುಗಡೆ ಮಾಡ್ತದೆ. ನಾವು ಉಸಿರಾಟ ಪ್ರಕ್ರಿಯೆಯಲ್ಲಿ ಆಮ್ಲಜನಕವನ್ನು ತೆಗೆದುಕೊಳ್ತೀವಿ, ಅದು ಕೂಡ ಕಾರ್ಬನ್ ಡೈಆಕ್ಸೈಡ್ ಆಗಿ ವಾತಾವರಣಕ್ಕೆ ಬಿಡುಗಡೆ ಆಗ್ತದೆ. ವಾತಾವರಣದಲ್ಲಿ ಸಸ್ಯಗಳು ಅದನ್ನು ಹೀರ್ಕೊಂಡು ಮತ್ತೆ ವಾತಾವರಣಕ್ಕೆ ಆಮ್ಲಜನಕವನ್ನು ಕೊಡ್ತಾವೆ. ಹಾಗಾದ್ರೆ ಉಸಿರಾಟ ಕ್ರಿಯೆಯಲ್ಲಿ ಎರಡು, ಒಂದನೇ ಬರೆದು ಎರಡು, ಇನ್ನು ಮೂರನೇದು ನೈಟ್ರೋಜನ್ ಆಕ್ಸೈಡ್ಗಳು ಉಂಟಾಗ್ತವೆ. ಆ ನೈಟ್ರೋಜನ್ ಆಕ್ಸೈಡ್ಗಳು ವಾತಾವರಣಕ್ಕೆ ಏನು ಬಿಡುಗಡೆ ಆಗಿರ್ತಾವಲ್ಲ, ಅವು ಮತ್ತು ಮರುಚಕ್ರೀಕರಣಕ್ಕೆ ಒಳಗಾಗಿ, ಹೌದಾ, ಸಸ್ಯಗಳ ನೈಟ್ರೋಜನ್ ಸ್ಥಿರೀಕರಣ ಬ್ಯಾಕ್ಟೀರಿಯಾಗಳಿಂದ ಮರುಚಕ್ರೀಕರಣಕ್ಕೆ ಒಳಗಾಗಿ ಮತ್ತೆ ಸಸ್ಯಗಳ ಮೂಲಕ ವಾತಾವರಣಕ್ಕೆ ಆಮ್ಲಜನಕ ರೂಪದಲ್ಲಿ ಬಿಡುಗಡೆ ಆಗ್ತವ. ಅವುಗಳನ್ನು ಮತ್ತೆ ನಾವು ಉಪಯೋಗಿಸ್ಕೊಳ್ತೀವಿ. ಇನ್ನು ನಾಲ್ಕನೇದು ದ್ವಿತೀಯ ಸಂಶ್ಲೇಷಣ ಕ್ರಿಯೆಯಲ್ಲಿ ಸಸ್ಯಗಳು ನೇರವಾಗಿ ವಾತಾವರಣದಲ್ಲಿರುವಂಥ ಕಾರ್ಬನ್ ಡೈಆಕ್ಸೈಡನ್ನು ಅಥವಾ ಆಮ್ಲಜನಕವನ್ನು ಬಳಸ್ಕೊಂಡು ವಾತಾವರಣ ಕಾರ್ಬನ್ ಡೈಆಕ್ಸೈಡ್ ಕೊಟ್ಟಿರ್ತವೆ, ಅದೇ ಕಾರ್ಬನ್ ಡೈಆಕ್ಸೈಡ್ ಮತ್ತೆ ಪಡ್ಕೊಂಡು ಮತ್ತೆ ಆಮ್ಲಜನಕವನ್ನು ವಾತಾವರಣಕ್ಕೆ ಬಿಡುಗಡೆ ಮಾಡುವಂಥ ಕೆಲಸ ಮಾಡ್ತವೆ. ಹಾಗಾದರೆ 1, 2, 3 ದಹನ ಕ್ರಿಯೆ, ಉಸಿರಾಟ, ನೈಟ್ರೋಜನ್ ಆಕ್ಸೈಡ್ಗಳ ಉಂಟಾಗುವಿಕೆ ಮತ್ತು ದ್ವಿತೀಯ ಸಂಶ್ಲೇಷಣೆ, ಈ 4 ಪ್ಲೇಸ್ಗಳಲ್ಲಿ ತುಂಬಬೇಕಾದದ್ದು. ನೋಡಿರಿ, ಇಲ್ಲಿ ಎಲ್ಲನೂ ಇಲ್ಲಿ ಉಸಿರಾಟ ಅಂತ ಹೇಳಿದೆ, ಆಮೇಲೆ ನೈಟ್ರೋಜನ್ ಆಕ್ಸೈಡ್ಗಳಂತ ಹೇಳಿದೆ. ಇಲ್ಲಿ ಮಾತ್ರ ಎಲ್ಲದರಲ್ಲೂ ದ್ವಿತೀಯ ಸಂಶ್ಲೇಷಣೆ ಅಂತ ಬರ್ತದೆ. ಯಾಕಂದರೆ ವಾತಾವರಣಕ್ಕೆ ಯಾವ ರೂಪದಲ್ಲಿ ಮತ್ತು ಆಮ್ಲಜನಕ ಬಿಡುಗಡೆ ಆಗ್ಬೇಕು? ಸಸ್ಯಗಳಿಂದಾನೆ ಇಲ್ಲಿ, ಹೌದಾ? ಅದು ದ್ವಿತೀಯ ಸಂಶ್ಲೇಷಣೆ. ಆದರೆ ಇಲ್ಲಿ ಉಸಿರಾಟ, ದಹನ ಕ್ರಿಯೆ, ಆಮೇಲೆ ನೈಟ್ರೋಜನ್ ಆಕ್ಸೈಡ್ಗಳ ಉಂಟಾಗುವಿಕೆ. ಇನ್ನು ನೆಕ್ಸ್ಟ್ ಕ್ವಶನ್ನು, Next question, question May number 9. 3 ಅಂಕದ ಪ್ರಶ್ನೆಗಳು ಕೇಳಿದ್ದಾರೆ. ಹಾಗಾದರೆ 3 ಅಂಕದ ಪ್ರಶ್ನೆಗಳನ್ನು, ಆಮೇಲೆ ಉಳಿದ ರಸಾಯನಶಾಸ್ತ್ರದ ಇನ್ನಷ್ಟು ಕ್ವಶನ್ಗಳನ್ನು, ಆಮೇಲೆ ಜೀವಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ನೆಕ್ಸ್ಟ್ ಕ್ಲಿಪ್ಪಲ್ಲಿ ನಿಮ್ಮ ಜೊತೆ ನಾನು ಡಿಸ್ಕಸ್ ಮಾಡ್ತೀನಿ ಅಂತ ಹೇಳ್ತಾ thank you, thank you so much. ತುಂಬ ಲೆಂದಿ ಆಯಿತು ವಿಡಿಯೋ. ಆದಷ್ಟು ನಿಮ್ಗೆ ಹೆಲ್ಪ್ಫುಲ್ ಅನಿಸುತ್ತೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡುವಂಥ ಕೆಲಸ ಮಾಡಿರಿ ಅಂತ ಹೇಳ್ತಾ thank you.